ಹಾಯ್, ಹಲೋ, ನಮಸ್ಕಾರ. ಕ್ಯಾನ್ಸರ್ಗೆ ಸಂಪ್ರದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಕ್ಯಾನ್ಸರ್ ಅನ್ನೋ ಕಾಯಿಲೆ ಹೆಸರು ಕೇಳಿದ್ರೇನೆ ಭಯ ಆಗುತ್ತೆ. ಹಿಂದೆ ಎಲ್ಲ ಈ ಕಾಯಿಲೆ ಬಂತು ಅಂದ್ರೆ ಸಾಕು, ಬದುಕೋದೇ ಇಲ್ಲ, ಸತ್ತೇ ಹೋಗ್ತಾರೆ ಅನ್ನೋ ಮಾತುಗಳಿತ್ತು. ಆದ್ರೆ ಕಾಲ ಬದಲಾದಂತೆ ಚಿಕಿತ್ಸೆ ಕೂಡ ಬರ್ತಾ ಹೋಯ್ತು. ಇತ್ತೀಚೆಗಂತೂ ತುಂಬಾ ಅಡ್ವಾನ್ಸ್ ಟ್ರೀಟ್ಮೆಂಟ್ ಕೂಡ ಬಂದಿದೆ. ಸೊ ಅದರಲ್ಲಿ ಪರ್ಸನಲೈಸ್ಡ್ ಕ್ಯಾನ್ಸರ್ ಥೆರಪಿ ಕೂಡ ಒಂದು. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಥೆರಪಿ ಬಗ್ಗೆ ಮತ್ತೆ ಕ್ಯಾನ್ಸರ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕೊಡೋಕೆ ಇವತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಇದ್ದಾರೆ ಡಾಕ್ಟರ್ ರಾಧೇಶ್ಯಾಮ್ ನಾಯಕ್ ಅವರು, medical oncologist and medical director, founder of SammpradaHospital, J P Nagar. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಹೇಳ್ದೆ ನಾನು ಕ್ಯಾನ್ಸರ್ ಅನ್ನೋದು ಎಷ್ಟು ಭಯಾನಕ ಕಾಯಿಲೆ ಅಂತ. ಸೊ ಈಗ ವೀಕ್ಷಕರಿಗೆ ಒಂದ್ ಸ್ವಲ್ಪ ಬ್ರೀಫ್ ಆಗಿ ಹೇಳೋದಾದ್ರೆ ಈ ಕ್ಯಾನ್ಸರ್ ಅಂದ್ರೆ ಏನು, ಯಾಕೆ ಬರುತ್ತೆ ಅಂತ ಹೇಳಿ.
ಈ ಕ್ಯಾನ್ಸರ್ ಅನ್ನೋದು ದೇಹದಲ್ಲಿ ಯಾವ ಭಾಗದಲ್ಲಿ ಬೇಕಾದ್ರೂ ಬರ್ಬೋದು. ಇದನ್ನು ನಾವು ಗೆಡ್ಡೆ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅರ್ಬುದ ರೋಗ ಅಂತ ಹೇಳ್ತೀವಿ. ಇದು unwanted division of cancer cells, normal cells. Normal cells abnormal ಆಗಿಬಿಟ್ಟು ಒಂದು ಹಂತದಲ್ಲಿ ತನಕ ಬೆಳೆದು ನಿಂತು ಬಿಡಬೇಕದು ನಾರ್ಮಲ್ ಬಾಡಿನಲ್ಲಿ. ಇಲ್ಲಿ ಏನಾಗುತ್ತೆ, ಬೆಳ್ಕೊಂಡು ಹೋಗ್ತಾ ಇರುತ್ತದು. ಅದರಿಂದಾಗಿ ದೇಹಕ್ಕೆ ಹಾನಿ ಆಗುತ್ತೆ, ಸತ್ತೋಗೋ ಪೇಷಂಟ್ಗಳು ಸತ್ತೋಗ್ತ ಸತ್ತೋಗ್ತಾರೆ. ಒಂದು ಕಡೆ ಶುರುವಾಗಿ ಅದು ಬೇರೆ ಕಡೆ ಸ್ಪ್ರೆಡ್ಡು ಆಗುತ್ತೆ. ಒಂದು ಆರ್ಗನಲ್ಲಿ ಶುರುವಾಗಿ, ಲಂಗ್ ಕ್ಯಾನ್ಸರ್ ಲಂಗಲ್ಲಿ ಶುರುವಾಗಿ ಆ ಲಂಗಿಂದ ಲಿವರ್ಗೆ, ಬೋನ್ಸ್ಗೆ, ಬ್ರೈನ್ಗೆ, ಬೇರೆ ಕಡೆನೂ ಸ್ಪ್ರೆಡ್ ಆಗ್ಬೋದು. ಅದೇ ಥರ ಬ್ರೆಸ್ಟ್ ಬ್ರೆಸ್ಟಲ್ಲಿ ಕ್ಯಾನ್ಸರ್ ಶುರುವಾಗಿ ಬೇರೆ ಕಡೆ ಸ್ಪ್ರೆಡ್ ಆಗ್ಬೋದು. ಇದರಿಂದಾಗಿ ಜನ ತುಂಬ ಹೆದರ್ತಾರೆ ಅದಕ್ಕೆ.
ಹ್ಮ್
ಯಾಕಂದರೆ ಆ ಕಾಯಿಲೆ ಬಂದಾಗ ಸುಮಾರು ಜನಕ್ಕೆ ನೋವು, ತೊಂದರೆಗಳಾಗ್ತಾ ಇರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ವಾಂತಿ ಆಗ್ತಾ ಇರುತ್ತೆ, ಟ್ರೀಟ್ಮೆಂಟಲ್ಲಿ ಕೂದಲು ಉದುರುತ್ತೆ, ಸುಸ್ತಾಗುತ್ತೆ, ರಕ್ತ ಹಾನಿ ಆಗುತ್ತೆ. ಇದೆಲ್ಲ ನೆನೆಸ್ಕೊಂಡು ಜನ ಈ ಕಾಯಿಲೆ ಹೆಸರು ತೆಗೆದ ತಕ್ಷಣ ಹೆದರ್ಕೊಂಡ್ಬಿಡ್ತಾರೆ.
ಹೌದು.
So that that is a problem. But ಇತ್ತೀಚಿನ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ನಾನು ಪ್ರಾಕ್ಟೀಸ್ ಮಾಡಿರೋ ಇದರಲ್ಲಿ ಮುಂಚೆ ನಾವು ಏನು ಮಾಡ್ತಾಯಿದ್ವೋ ಅದನ್ನು ಈಗ ಕಂಪ್ಲೀಟಾಗಿ ಚೇಂಜ್ ಮಾಡಿ ಹೊಸ ಟ್ರೀಟ್ಮೆಂಟ್ಗಳು ಬಂದಿದೆ.
ಹ್ಮ್
ತುಂಬ ಕಮ್ಮಿ ಸೈಡ್ ಎಫೆಕ್ಟ್ ಆಗುವಂಥ ಟ್ರೀಟ್ಮೆಂಟ್ಗಳು ಬಂದಿದೆ. ಮತ್ತು ತುಂಬ ಅಡ್ವಾನ್ಸ್ ಕಾಯಿಲೆ ಇದ್ದಾಗಲೂ ಕೂಡ ಕೆಲವು ವರ್ಷಗಳಾದರೂ ಬದುಕಿಸಿ ಇಡುವಂಥ ಕಾಯಿಲೆ ಇದು ಡ್ರಗ್ಸು ಬಂದಿದೆ.
ಓಕೆ.
ಇದ್ರ ಜೊತೆಗೆ ಸರ್ಜರಿ, ರೇಡಿಯೋಥೆರಪಿ ಇದರಲ್ಲೂ ಸೋಡ ತುಂಬ ಇಂಪ್ರೂವ್ಮೆಂಟ್ ಆಗಿ ಒಟ್ಟಾರೆ ಕ್ಯಾನ್ಸರ್ ಪೇಷಂಟ್ಸು ಮುಂಚೆಗಿಂತ ಜಾಸ್ತಿ ಬದುಕ್ತಾರೆ ಮತ್ತು ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿಯಾಗಿ ಬದುಕ್ತಾರೆ.
ಹ್ಮ್ ಎಸ್, ಹೌದು. ಈಗ ಹೇಳ್ದೆ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆ ಮಾತಾಡೋಣ ಅಂತ. ಸೊ ಪರ್ಸನಲೈಸ್ಡ್ ಕ್ಯಾನ್ಸರ್ ಥೆರಪಿ ಹಾಗಂದ್ರೇನು?
ಯಾ ಮುಂಚೆ ನಾವೇನು ಮಾಡ್ತಾಯಿದ್ವಿ, ಒಂದು ಸಾವಿರ ಜನ ಕ್ಯಾನ್ಸರ್ ಪೇಷಂಟ್ಗೆ ಒಂಥರ ಟ್ರೀಟ್ಮೆಂಟು, ಇನ್ನು ಸಾವಿರ ಜನಕ್ಕೆ ಒಂಥರ ಟ್ರೀಟ್ಮೆಂಟು. ಈ ಎರಡು ಟ್ರೀಟ್ಮೆಂಟಲ್ಲಿ ಯಾವುದು ಸರಿ ಚೆನ್ನಾಗಾಗುತ್ತೆ, ಜ ಜಾಸ್ತಿ ಜನಕ್ಕೆ ಚೆನ್ನಾಗಾಗುತ್ತೆ, ಅದನ್ನು ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಅಂತ ಎಲ್ಲರಿಗೂ ಕೊಡ್ತಾಯಿದ್ವಿ.
ಓಕೆ.
ಒಂದು ಕ್ಯಾನ್ಸರ್ ಬಂದರೆ ನಿಮಗೆ ಆ ಸ್ಟೇಜ್ ನೋಡಿಕೊಂಡು ಸಾವಿರ ಜನಕ್ಕೆ ಆ ಕ್ಯಾನ್ಸರ್ ಸಾವಿರ ಜನಕ್ಕೂ ಅದೇ ಟ್ರೀಟ್ಮೆಂಟು.
ಹ್ಮ್
ಇದನ್ನು ನಾವು ಮಾಸ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಹ್ಮ್
ಯಾಕಂದರೆ ಆಗಿನ ಕಾಲದಲ್ಲಿ ನಮಗೆ ಈ ಒಬ್ಬರಿಂದ ಒಬ್ರಿಗೆ ಏನು ವ್ಯತ್ಯಾಸ ಇದೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ ಕ್ಯಾನ್ಸರಲ್ಲಿ.
ಈಗ ನಮಗೆ ಪೆಟ್ ಸ್ಕ್ಯಾನ್ ಬಂದಿರೋದ್ರಿಂದ ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆ, ಅಕ್ಯುರೇಟಾಗಿ ಇಡೀ ದೇಹದಲ್ಲಿ ಎಲ್ಲೆಲ್ಲಿ ಕ್ಯಾನ್ಸರ್ ಸ್ಪ್ರೆಡ್ ಆಗಿದೆ ಅನ್ನೋದು ನಮಗೆ ಪರ್ಫೆಕ್ಟಾಗಿ ಗೊತ್ತಾಗೋ ಥರ ಆಗಿದೆ. ಜಿನೋಮಿಕ್ಸ್ ಅಂತ ಜೀನ್ ಅನಾಲಿಸಿಸ್ ಮಾಡಿ ಟೆಸ್ಟ್ ಕ್ಯಾನ್ಸರಲ್ಲಿ ಈ ಕ್ಯಾನ್ಸರ್ ಯಾವ ಥರದ್ದು, ಇವ್ರದ್ದೇ ಬೇರೆ ಟೈಪ್ ಕ್ಯಾನ್ಸರು, ಇನ್ನೊಬ್ಬ ಪೇಷಂಟ್ದೇ ಬೇರೆ ಟೈಪು, ಮೂರನೇವ್ರದ್ದೇ ಬೇರೆ ಟೈಪು, ಇದು ಗೊತ್ತಾಗ್ತಾ ಇದೆ.
ಓಕೆ.
ಸೊ ಒಂದೇ ಕ್ಯಾನ್ಸರ್ ನಾವು ಹೆಸರು ಕೊಟ್ಟರು, ಲಂಗ್ ಕ್ಯಾನ್ಸರ್ ಅಂತ ಕೊಟ್ಟರು, lung cancer from one patient to the other is completely different
ಅದರಲ್ಲೂ ಡಿಫ್ರೆಂಟ್ ಆಗಿ ಬೇರೆ ಬೇರೆ ಇರುತ್ತೆ.
ಬರುತ್ತೆ.
ಓಕೆ.
ಸೊ ಇವ್ರಿಗೆ ಕೊಡೋ ಟ್ರೀಟ್ಮೆಂಟ್ ಇವ್ರು ಕೊಡಬೇಕಾಗಿಲ್ಲ. ನಾವು ಇವ್ರಿಗೆ ಇವರ ಕಾಯಿಲೆ, ಇವರ ದೇಹ, ಇವ್ರಿಗೇನೇನು ಪ್ರಕೃತಿ ಇದೆಯೋ ದೇಹ ಪ್ರಕೃತಿ, ಪ್ಲಸ್ ಇವ್ರಿಗೆ ಬೇರೆ ಏನೇನು ಕಾಯಿಲೆಗಳಿದೆಯೋ, ಡಯಾಬಿಟಿಸ್ ಇದೆ, ಬಿ ಪಿ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳೋಣ, ಪ್ಲಸ್ ಕ್ಯಾನ್ಸರ್ ಇವ್ರದ್ದು ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಒಟ್ಟಿಗೆ ಸೇರಿಕೊಂಡು ಇವ್ರ ಏಜು, ಇವ್ರಿಗೇನು ಅಫೋರ್ಡಬಿಲಿಟಿ ಇದೆ, ಇಷ್ಟನ್ನು ನೋಡಿಕೊಂಡು ನಾವು ಒಂದು ಪೇಷಂಟ್ಗೆ ಈ ಟ್ರೀಟ್ಮೆಂಟ್ ಅಂತ ಪ್ರಿಸ್ಕ್ರೈಬ್ ಮಾಡ್ತೀವಿ.
ಹ್ಮ್ ಹ್ಮ್
ಆ ಟ್ರೀಟ್ಮೆಂಟ್ ಇನ್ನೊಂದು ಲಂಗ್ ಕ್ಯಾನ್ಸರ್ ಪೇಷಂಟ್ಗೆ ಬೇರೆ ಇರುತ್ತೆ.
ಹ್ಮ್
ಸೊ ಇಂಥ ಟ್ರೀಟ್ಮೆಂಟ್ನ ನಾವು ಪರ್ಸನಲೈಸ್ಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಅಥವಾ ಇಂಡಿವಿಜುವಲೈಸ್ಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಓಕೆ. ಈಗ ನೀವು ಬಿಫೋರ್ ಹೇಳಿದ್ರಿ, ಸೊ ಒಂದ್ ಸಾವಿರ ವ್ಯಕ್ತಿಗೆ ಲಂಗ್ ಕ್ಯಾನ್ಸರ್ ಅಂದ್ರೆ ಎಲ್ಲ ಇದೇ ಟ್ರೀಟ್ಮೆಂಟ್ ಅಂತ. ಆ ರೀತಿ ಇದ್ದಾಗ ಎಫೆಕ್ಟ್ ಆ ರೀತಿ ಏನೋ ಆಗ್ತಾ ಇರ್ಲಿಲ್ವಾ ಅಂತ ಹೇಳಿ.
ಆವಾಗ ಏನಾಗ್ತಾಯಿತ್ತು, ಇದ್ದಿದ್ದು ಟ್ರೀಟ್ಮೆಂಟು ಒಂದು ಎರಡೋ ಇರ್ತಾಯಿತ್ತು, ಅದನ್ನೇ ಎಲ್ಲರಿಗೂ ಕೊಡಬೇಕಾಗ್ತಿತ್ತು ನಾವು. ಪ್ಲಸ್ ನಮಗೆ ಈ ಕಾಯಿಲೆನಲ್ಲಿ ಇವ್ರ ಕಾಯಿಲೆ ಬೇರೆ, ಇವ್ರ ಕಾಯಿಲೆ ಬೇರೆ ಅನ್ನೋ ಅಂತ ಹೇಳುವಂಥ ಟೆಸ್ಟ್ಗಳು ಆವಾಗ ಇರಲಿಲ್ಲ ಇನ್ನು.
ಹ್ಮ್
ಈಗ ಜಿನ್ ಜೀನ್ ಟೆಸ್ಟ್ಗಳು ಬಂದಿರೋದ್ರಿಂದ ನಮಗೆ ಇವ್ರಿಗೆ ಇವ್ರಿಗೇನೇನು ಜೀನ್ಸ್ ಆಕ್ಟಿವೇಟ್ ಆಗಿದೆ, ಏನು ಇನ್ಆಕ್ಟಿವೇಟ್ ಆಗಿದೆ, ಇನ್ನೊಂದು ಪೇಷಂಟಲ್ಲಿ ಯಾವ ಜೀನ್ಸ್ ಆಕ್ಟಿವೇಟ್ ಆಗಿದೆ, ಇನ್ಆಕ್ಟಿವೇಟ್ ಆಗಿದೆ ಗೊ ಪರ್ಫೆಕ್ಟಾಗಿ ಗೊತ್ತಾಗ್ಬಿಡುತ್ತೆ.
ಓಕೆ.
ಸೊ ಈ ಜೀನ್ಸ್ಗೆ ಏನು ಟಾರ್ಗೆಟೆಡ್ ಟ್ರೀಟ್ಮೆಂಟ್ ಕೊಡಬೇಕು ಅದು ಮಾತ್ರ ಕೊಡ್ತೀವಿ, ಈ ಜೀನ್ಸ್ಗೆ ಏನು ಕೊಡಬೇಕು ಅದನ್ನು ಕೊಡ್ತೀವಿ.
ಹ್ಮ್
ಸೊ ಅದರಿಂದಾಗಿ ಒಬ್ಬರು ಟ್ರೀಟ್ಮೆಂಟ್ ಇನ್ನೊಬ್ಬರು ಟ್ರೀಟ್ಮೆಂಟ್ ವ್ಯತ್ಯಾಸ ಇರುತ್ತೆ, ಬಟ್ ಆ ಪೇಷಂಟ್ಗೆ ಆ ಟ್ರೀಟ್ಮೆಂಟ್ ಬೆಸ್ಟ್ ಇರುತ್ತೆ.
ಎಸ್, ಹೌದು
This is called individualised treatment.
Sir. ಈಗ ಹಾಗಿದ್ರೆ ಈ ಹಳೆ ವಿಧಾನಗಳು ಯಾವ್ದಾವ್ದಿದೆ, ಹಾಗಿದ್ರೆ ಈಗ ಯಾವ್ದಾವ್ದು ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಗಳೆಲ್ಲ ಇದೆ?
ಹಾಂ, ಮುಂಚೆ ನಾವು ಲಂಗ್ ಕ್ಯಾನ್ಸರ್ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಎಲ್ಲ ಮಾಡುವಾಗ ಲಂಗ್ ಕ್ಯಾನ್ಸರ್ ಟ್ರೀಟ್ಮೆಂಟು ಬರೀ ಕೀಮೊಥೆರಪಿ, ರೇಡಿಯೋಥೆರಪಿ ಮಾತ್ರ ಇರ್ತಾಯಿತ್ತು.
ಹ್ಮ್ ಹ್ಮ್
ಆಪ್ರೇಷನ್ ಕೆಲವರಲ್ಲಿ ತುಂಬ ಅರ್ಲಿ ಕ್ಯಾನ್ಸರ್ ಬಂದವರಲ್ಲಿ ಆಪ್ರೇಷನ್ ಮಾಡ್ತಾಯಿದ್ವಿ. ಈಗ ಕೀಮೊಥೆರಪಿಗಳು ಕೆಲವು ಒಳ್ಳೇದು ಹೊಸದು ಬಂದಿದೆ, ಅದ್ರ ಜೊತೆಗೆ ಟಾರ್ಗೆಟೆಡ್ ಟ್ರೀಟ್ಮೆಂಟ್ಸ್ ಅಂತ ಬಂದಿದೆ. ಒಂದು ಜೀನ್ ಮ್ಯೂಟೇಷನ್ ಆಗುತ್ತೆ, ಆ ಮ್ಯೂಟೇಷನ್ಗೆ ಒಂದು ಟಾರ್ಗೆಟು. ಎಕ್ಸಾಂಪಲ್ ಹೇಳೋದಾದರೆ E G F R mutation ಅಂತ ಬರುತ್ತೆ. ಅದಕ್ಕೆ ನಾವು ಕೆಲವು ಟ್ಯಾಬ್ಲೆಟ್ಸ್ ಕೊಡ್ತೀವಿ. ಆ ಟ್ಯಾಬ್ಲೆಟಲ್ಲೇ ಪೇಷಂಟ್ಗಳು ಐದು ವರ್ಷ ಹತ್ತು ವರ್ಷ ಬರೀ ಆ ಟ್ಯಾಬ್ಲೆಟಲ್ಲೇ ಸೈಡ್ ಎಫೆಕ್ಟ್ಸ್ ಇಲ್ಲದೇ ಬದುಕ್ತಾರೆ.
ಓಕೆ.
ಈ ಥರ ಬಂದಿದೆ.
ಹಾಂ.
ಎರಡನೇದಾಗಿ ಈ ಕ್ಯಾನ್ಸರ್ಗೆ ಬ್ಲಡ್ ವೆಸಲ್ಸ್ ಸಪ್ಲೈ ಆಗುತ್ತೆ. ಆ ಬ್ಲಡ್ ವೆಸಲ್ಸ್ನ ಟಾರ್ಗೆಟ್ ಮಾಡುವಂಥ ಟ್ರೀಟ್ಮೆಂಟು ಆ್ಯಂಟಿ ಆ್ಯಂಜಿಯೋಜೆನಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವು. ಬ್ಲಡ್ ವೆಸಲ್ಸ್ನ ಕ್ಯಾನ್ಸರ್ನ ಡೈರೆಕ್ಟಾಗಿ ಮಾಡಲ್ಲ, ಅದಕ್ಕೆ ಸಪ್ಲೈ ಮಾಡೋ ಬ್ಲಡ್ ವೆಸಲ್ಸ್ನ ಕಟ್ ಮಾಡುತ್ತೆ.
ಸೊ ಕ್ಯಾನ್ಸರ್ ಶ್ರಿಂಕ್ ಆಗ್ಬಿಡುತ್ತೆ, ಅದಕ್ಕೆ ಬ್ಲಡ್ ಫ್ಲೋ ಸಿಗದೇ ಇರೋದ್ರಿಂದ. ಇದನ್ನು ಆ್ಯಂಟಿ ಆ್ಯಂಜಿಯೋಜೆನಿಕ್ ಟ್ರೀಟ್ಮೆಂಟ್ ಅಂತೀವಿ. ಇದೇ ಥರ ಬಾಡಿಲಿ ಇಮ್ಯುನಿಟಿಸ್ ಜಾಸ್ತಿ ಮಾಡಿ ಆ ಇಮ್ಯುನಿಟಿ ಕ್ಯಾನ್ಸರ್ನ ಸಾಯಿಸೋ ಥರ ಮಾಡುತ್ತೆ. ಇದನ್ನು ನಾವು ಇಮ್ಯುನೋಥೆರಪಿ ಅಂತ ಹೇಳ್ತೀವಿ. ಈ ಥರ ಹೊಸ ಹೊಸ ಡ್ರಗ್ಸ್ ಎಲ್ಲ ಬಂದಿದೆ. ವಿದ್ ವಿ ನಾವು ಇದನ್ನೆಲ್ಲ ಕಂಬೈನ್ ಮಾಡಿ chemotherapy, anti angiogenic treatment, immunotherapy ಇಷ್ಟನ್ನು ಕಂಬೈನ್ ಮಾಡಿ ಪೇಷಂಟಿಗೆ ಕೊಟ್ಟಾಗ ಭಾಳ ಚೆನ್ನಾಗಿ ಕ್ಯಾನ್ಸರ್ ಇಂಪ್ರೂವ್ ಆಗುತ್ತೆ.
ಓಕೆ, ಒಬ್ರು ಕಾಲರ್ ಇದ್ದಾರೆ ಸರ್, ಮಾತಾಡೋಣ. ಬನ್ನೇರ್ಘಟ್ಟ ಇಂದ ರತ್ನ ಅಂತ. ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ ಮೇಡಮ್.
ನಮಸ್ಕಾರ.
ಡಾಕ್
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ನಮಸ್ತೆ ಸರ್.
ನಮಸ್ಕಾರಮ್ಮ.
ಸರ್, ಇದು ಪೆಟ್ ಸ್ಕ್ಯಾನ್ ಮಾಡಿದ್ವಿ ಸರ್, ತ ಮೂರನೇ ಸ್ಟೇಜಲ್ಲಿ ಇದೆ ಅಂದರು ಸಂಜಾನ್ಸಲ್ಲಿ.
ಯಾವ ಕ್ಯಾನ್ಸರು?
ಅದು ಗರ್ಭಚೀಲದ ಕ್ಯಾನ್ಸರ್ ಅಂತೆ ಸರ್.
ಓಕೆ. ಹ್ಞೂ
ಆಮೇಲೆ ಅದು radiation ಆಯಿತು, ಆಮೇಲೆ ಮತ್ತೇನೋ ಮಿಷಿನ್ ಹಾಕಿದ್ರು ಸರ್ ಕೆಳಗಡೆ,
ಹ್ಞೂ ಹ್ಞೂ
ಕರೆಂಟ್ ಕೊಟ್ಟರು, ಅದೆಲ್ಲ ಆಯಿತು ಸರ್. ಮತ್ತೆ ಈಗ ಗರ್ಭಚೀಲ ತೆಗಿಬೇಕು ಅಂತಿದ್ದಾರೆ ಸರ್.
ಓಕೆ.
ಪ್ರಾಣಕ್ಕೇನು ಅಪಾಯ ಇಲ್ವಾ ಸರ್?
ಇಲ್ಲ, ಸ್ಪ್ರೆಡ್ ಆಗಿಲ್ಲದೆ ಇದ್ದರೆ ಬೇರೆ ಕಡೆ ಅಪಾಯ ಇಲ್ಲ. ಅವ್ರು ಆಪ್ರೇಷನ್ ಮಾಡಿ
ಹಾಂ, ಮತ್ತೆ ಪೆಟ್ ಸ್ಕ್ಯಾನ್ ಮಾಡಿಸ್ಕೊಂಡು ಬಾಮ್ಮ ಅಂತ ಹೇಳಿದ್ದಾರೆ ಸರ್.
ಏನು ಮಾಡಿಸ್ಕೊಂಬನ್ನಿ ಅಂತ
ಪೆಟ್ ಸ್ಕ್ಯಾನ್ ಮತ್ತೆ ಮಾಡಿಸ್ಬೇಕಂತೆ ಸರ್.
ಮತ್ತೆ ಮಾಡಿಸ್ಕೊಳ್ಳಿ. ಹೌದು, ಒಂದ್ಸರಿ ಟ್ರೀಟ್ಮೆಂಟ್ ಆದಮೇಲೆ ಅದು ಎಷ್ಟು ಚೆನ್ನಾಗಾಗಿದೆ, ಶ್ರಿಂಕ್ ಆಗಿದೆಯೋ ಇಲ್ವೋ ನೋಡೋಣ ಅಂತ ಮಾಡ್ತಾರೆ.
ಹಾಂ
ಅದನ್ನು ಮಾಡಿಸ್ಕೊಂಡ್ಮೇಲೆ ಅದರಲ್ಲಿ ನೋಡಿಕೊಂಡು ಮುಂದೆ ಏನು ಟ್ರೀಟ್ಮೆಂಟು, ಆಪ್ರೇಷನ್ ಮಾಡೋಕ್ಕಾಗತ್ತಾ ಅಥವಾ ಬೇರೆ ಏನಾದರೂ ಕೀಮೋಥೆರಪಿ ಏನಾದರೂ ಕೊಡಬೇಕಾ ಅಂತೆಲ್ಲ ಡಿಸೈಡ್ ಮಾಡ್ಬೋದು.
ಹಾಂ ಕೀಮೋ ಎಲ್ಲ ಕೊಟ್ಟರಲ್ಲ ಸರ್ ಲಾಸ್ಟ್ ಟೈಮ್, ಮತ್ತೆ ಕೊಡ್ತಾರಾ ಸರ್?
ಕೊಟ್ಟಿದ್ದಾರೆ, ಬಟ್ ಅದು ಅದು ಬಿಟ್ಟು ಬೇರೆನೂ ಇರುತ್ತೆ. ಇಮ್ಯುನೋಥೆರಪಿ ಅಂತ ಇರುತ್ತೆ, ಬೇರೆ ಟಾರ್ಗೆಟೆಡ್ ಟ್ರೀಟ್ಮೆಂಟ್ಸ್ ಅಂತ ಇರುತ್ತೆ.
ಹಾಂ
ಅದು ಏನು ನಿಮ್ಮ ಕ್ಯಾನ್ಸರಲ್ಲಿ ಏನು ಏನಂದರೆ
ಸರ್, ಜೀವಕ್ಕೆ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್? ಜೀವಕ್ಕೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಸರ್?
ಜೀವಕ್ಕೆ ನೋಡಬೇಕಾಗತ್ತೆ ಅದನ್ನ, ಅದಕ್ಕೆ ಎಕ್ಸ್ಟೆಂಟ್ ಎಷ್ಟಾಗಿದೆ. ನೀವು ಪೆಟ್ ಸ್ಕ್ಯಾನ್ ಮಾಡಿದ್ಮೇಲೆ ನಮಗೊಂದು ಐಡಿಯಾ ಬರುತ್ತೆ ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆ ಅಂತ ನೋಡಿದ್ರೆ ಹೇಳ್ಬೋದು.
ಹಾಂ, Okay sir.
okay.
Okay madam, thank you call ಮಾಡಿದ್ದಕ್ಕೆ. ಸರ್, ಈಗ ಹೇಳಿದ್ರಿ ನೀವು ಜೀನೋಮಿಕಸ್ ಅಂತ ಹೇಳಿ. ಸೊ ಈ ಅಂಕಾಲಜಿಯಲ್ಲಿ ಹಾಗಂದ್ರೆ ಏನು, ಅದ್ರ ಪಾತ್ರ ಏನಿದೆ?
ಜಿನೋಮಿಕ್ಸ್ ಅಂದರೆ ಜೀನ್ ಅನಾಲಿಸಿಸ್ ಅಂತ. ಜಿ ನಮ್ಮ ನಾವು ಹೇಗೆ ನಾರ್ಮಲ್ ಜೀನ್ಸ್, ನಮ್ಮ ಸೆಲ್ ಸೆಲ್ ಒಳಗೆ ಡಿ ಎನ್ ಎ ಇರುತ್ತೆ, ಡಿ ಎನ್ ಎ ಒಳಗೆ ಜೀನ್ಸ್ ಇರುತ್ತೆ.
ಹ್ಮ್
Genes are the ones which decide all our body functions, ನಮ್ಮ ಎಕ್ಸ್ಪ್ರೆಷನ್ನು, ನಮ್ಮ ಬಾ ಇಡೀ body structure, everything is decided by the genes, function ಎಲ್ಲ.
ಹ್ಮ್
ಅದೇ ಥರ ಕ್ಯಾನ್ಸರಲ್ಲೂ ಜೀನ್ಸ್ ಇರುತ್ತೆ.
ಓಕೆ.
ಸೊ ಕ್ಯಾನ್ಸರ್ ಏನಾಗಿರುತ್ತೆ, ನಾರ್ಮಲ್ ಜೀನ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ.
ಹ್ಮ್
ಸೊ ಇದು ಯಾವ್ಯಾವ ಜೀನ್ಸು ಏನೇನು ಚೇಂಜ್ ಆಗಿದೆ, ಎಷ್ಟು ಚೇಂಜ್ ಆಗಿದೆ ಪರ್ಸೆಂಟೇಜು, ಮತ್ತು ಆ ಜೀನ್ಸು ಕೆಲವು ಒಂದು ಪೇಷಂಟಲ್ಲಿ ಒಂದು ಕೆಲವು ಜೀನ್ಸ್ ಚೇಂಜ್ ಆಗಿರುತ್ತೆ, ಇನ್ನೊಂದಷ್ಟು ಪೇಷಂಟ್ಸ್ ಇನ್ನೊಂದಷ್ಟು ಜೀನ್ಸ್ ಚೇಂಜ್ ಆಗಿರುತ್ತೆ.
ಹ್ಞೂ
ಸೊ ಎಲ್ಲ ಕ್ಯಾನ್ಸ್ ಒಂದೇ ಕ್ಯಾನ್ಸರ್ ಇದ್ರೂ ಬೇರೆ ಬೇರೆ ಥರದ ಜೀನ್ಸು ಚೇಂಜಸ್ ಆಗುತ್ತೆ ಬೇರೆ ಬೇರೆಯವರಲ್ಲಿ.
ಓಕೆ.
ಸೊ ಇದನ್ನು ಕಂಡುಹಿಡಿಯೋದಕ್ಕೆ ನಾವು ಜಿನೋಮಿಕ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಅಂದರೆ ಕ್ಯಾನ್ಸರ್ ಗಡ್ಡೆಯಲ್ಲಿ ಬಯಾಪ್ಸಿ ಮಾಡಿ ಕಳಿಸ್ತೀವಲ್ಲ, ಆ ಬಯಾಪ್ಸಿನಲ್ಲಿ ಒಂದು ಕ್ಯಾನ್ಸರ್ ಅಂತ ಗೊತ್ತಾಗುತ್ತೆ ಪೆಥಾಲಜಿನಲ್ಲಿ.
ಹ್ಞೂ
ಆಮೇಲೆ ಅದು ಉಳಿದಿರೋ ಟಿಶ್ಯೂನ ನಾವು ಜಿನೋಮಿಕ್ ಡಿಪಾರ್ಟ್ಮೆಂಟಿಗೆ ಕಳಿಸ್ತೀವಿ.
ಓಕೆ. ಹಾಂ.
ಜೆನೆಟಿಸ್ಟ್ ಇರ್ತಾರೆ, ಜೀನ್ ಸ್ಪೆಷಲಿಸ್ಟ್, ಅವರು ಅದನ್ನು ಇದು ಮಾಡಿ ಅದ್ರ ಜೀನ್ಸ್ ಎಲ್ಲ ತೆಗೆದು ಅನಲೈಸ್ ಮಾಡ್ತಾರೆ ಮತ್ತು ನಮ್ಗೆ ರಿಪೋರ್ಟ್ ಕೊಡ್ತಾರೆ, ಈ ಪೇಷಂಟಲ್ಲಿ ಈ ಜೀನ್ಸ್ ಇದೆ, ಈ ಜೀನ್ಸ್ ಇರೋದ್ರಿಂದ ಇದಕ್ಕೆ ಡ್ರಗ್ ಕೊಡ್ಬೋದು, ಈ ಜೀನ್ಸ್ ಇದ್ದಿದ್ರೆ ಇದನ್ನು ಕೊಡ್ಬೋದು, ಈ ಥರ ಈ ಥರ ನಮಗೊಂದು ಪಟ್ಟಿ ಬರುತ್ತೆ.
ಹ್ಞೂ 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 ಹ್ಞೂ
ಇದ್ರ ಜೊತೆಗೆ ನಾವು ಪಿ ಡಿ ಎಲ್ ಒನ್ ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಅದು ಪಾಸಿಟಿವ್ ಇದ್ದರೆ ನಮಗೆ ಇಮ್ಯುನೋಥೆರಪಿ ಕೊಡ್ಬೋದು ಅಂತಿರುತ್ತೆ. ಹೀಗೆ ಈ ಥರ ನಮಗೊಂದು ಲಿಸ್ಟ್ ಬರುತ್ತೆ.
ಓಕೆ ಹಾಂ,
ಸೊ ಆ ಲಿಸ್ಟ್ ನೋಡ್ಕೊಂಡು ನಾವು very scientifically we can decide ಈ ಪೇಷಂಟ್ಗೆ ಒನ್ ಟೂ ತ್ರೀ ಫೋರ್ ಈ ಟ್ರೀಟ್ಮೆಂಟು, ಈ ಪೇಷಂಟ್ಗೆ ಒನ್ ಟೂ ತ್ರೀ ಫೋರ್ ಬೇರೆ ಟ್ರೀಟ್ಮೆಂಟು, ಇದನ್ನು ನಾವು ಡಿಸೈಡ್ ಮಾಡ್ತೀವಿ. ಆವಾಗ ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿ ಆಗುತ್ತೆ, ಎಫೆಕ್ಟಿವ್ನೆಸ್ ತುಂಬ ಜಾಸ್ತಿ ಆಗುತ್ತೆ.
ಎಸ್, ತುಂಬ ಎಫೆಕ್ಟಿವ್ ಆಗಿದೆ. ಮತ್ತೊಬ್ರು ಕಾಲರ್ ಇದ್ದಾರೆ ಉತ್ತರಳ್ಳಿಯಿಂದ, ನಂಜೇಗೌಡರು ಅಂತ. ಹಲೋ
ಹಲೋ,
ನಮಸ್ಕಾರ.
ಸರ್, ನಮಸ್ತೆ.
ಹಾಂ ನಮಸ್ತೆ ಮೇಡಮ್. ನಮಸ್ತೆ ಸರ್.
ನಮಸ್ಕಾರ.
ಓಕೆ, ಮಾತಾಡಿ, ಡಾಕ್ಟರ್ ಇದ್ದಾರೆ.
ಸರ್, ಈಗ ನನಗೆ ಡಬ್ಲ್ಯೂ ಬಿ ಸಿ ಎಲ್ ಅಂತೇಳಿ D L B C L ಅಂತೇಳಿ ಬಂದಿದೆ.
D L B C L. ಹಾಂ
ಅದು ಬಂದು ನನಗೆ ಹೋದ ಸರಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಜನವರಿಯಿಂದ ಟ್ರೀಟ್ಮೆಂಟ್ ತೊಗೊಂಡಿದ್ದೆ.
ಹ್ಞೂ ಹ್ಞೂ
ಆಗ ಆರು ಸೈಕಲ್ಲು ಕೀಮೋಥೆರಪಿ ಕೊಟ್ಟಿದ್ದರು.
ಕರೆಕ್ಟ್.
ಆಮೇಲೆ ಮತ್ತೆ ಒಂದು ವರ್ಷ ಆದಮೇಲೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅಂತೇಳಿ ಇದ್ರಲ್ಲಿ ಬಂದಿತ್ತು ಪೆಟ್ ಸ್ಕ್ಯಾನಲ್ಲಿ. ಮಾತ್ರೆ ತಗೋತಾ ಇದ್ದೆ ಒಂದು ವರ್ಷ.
ಓಕೆ. ಹ್ಞೂ
ಆಮೇಲೆ ಇವಾಗ ಮತ್ತೆ ಈಗ ಈ ರೇಡಿಯೇಷನ್ ಕೊಟ್ಟಿದ್ದಾರೆ.
ಓಕೆ.
ರೇಡಿಯೇಷನ್ ಕೊಟ್ಟು ಇವಾಗ ಮತ್ತೆ ಮೂರು ತಿಂಗಳಾಗಿದೆ. ಇವಾಗ ಅದನ್ನು ಅದನ್ನು ಈಗ ಏನು ಮಾಡ್ಬೋದು ಸರ್? ಸರ್ ಹಂಗೆ ಕಂಟಿನ್ಯೂ ಮಾಡ್ಬೋದಾ, ಇಲ್ಲ ಮತ್ತೇನಾರ ಚೆಕ್ ಮಾಡಿಸ್ಬೇಕಾ?
ಹೌದು, ಆವಾಗವಾಗ ಚೆಕ್ ಮಾಡಿಸ್ಬೇಕು. ಬಟ್ ನಿಮ್ಮ ಡಾಕ್ಟ್ರು ಟ್ರೀಟ್ ಮಾಡ್ತಿರೋರು ಹೇಳ್ತಾರೆ ಅದನ್ನು.
ಹಾಂ ಹಾಂ
ನಿಮ್ಗೆ ಚೆನ್ನಾಗಿ ಆಗ್ತಾಯಿದ್ರೆ ಚೆನ್ನಾಗಿ ಆಗ್ತಾಯಿದ್ರೆ ಅಷ್ಟೇ ಟ್ರೀಟ್ಮೆಂಟ್ ಸಾಕಾದರೂ ಸಾಕಾಗ್ಬೋದು.
ಹಾಂ
ಬಟ್ ಒಂದೊಂದು ಸಲ ಟ್ರೀಟ್ಮೆಂಟ್ ಕೊಟ್ಟ ಮೇಲೂ ಕೂಡ ಸ್ವಲ್ಪ ಉಳಿದು ಬಿಡುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಎಕ್ಸ್ಟ್ರಾ ಕೊಡಬೇಕಾಗತ್ತೆ.
ಅದೇ ಅದು ಕೊಟ್ಟಿದ್ದಾಗ ಏನಾಯಿತು, ಒಂದು ಸ್ವಲ್ಪ ಹಂಗೆ ಡೆಡ್ ಆದಂಗೆ ಇದೆ, ಅದು ಏನು ಆಕ್ಟಿವ್ ಇಲ್ಲ ಅಂತೇಳಿ ಹೇಳಿದ್ರು ಅವಾಗ. ಕೀಮೋ ಕೊಟ್ಟು ಮೂರು ತಿಂಗಳಾದ್ಮೇಲೆ ಪೆಟ್ ಸ್ಕ್ಯಾನ್ ಮಾಡಿದ್ಮೇಲೆ
ಹಾಂ,
ಅದು ಆಕ್ಟಿವ್ ಆದರೆ ಮತ್ತೆ ಏನಾರ ಕೊಡೋಣ ಅಂತ. ಅದೇನು ಆಗ ಮತ್ತೆ ಆಗ್ಲಿಂದ ಏನಿಲ್ಲ, ಅದು ಮಾತ್ರೆ ತಗೋತಾ ಇದ್ದೆ. ಮಾತ್ರೆ ತಗೊಂಡ್ಮೇಲೆ ಅದು ನೈನ್ ಪಾಯಿಂಟ್ ನೈನ್ ಇದ್ದಿತ್ತು ಸಿಕ್ಸ್ ಪಾಯಿಂಟ್ ಸಿಕ್ಸಿಗೆ ಬಂದಿತ್ತು ಮಾತ್ರೆ ತಗೊಂಡ್ಮೇಲೆ.
ಅದೇ ನಿಮಗೆ ಅದು ಕಮ್ಮಿ ಆಗ್ತಾ ಇದ್ದರೆ same treatment you can continue. ಒಂದೊಂದು ಸಲ ನಾವು ಆ್ಯಕ್ಟಿವ್ ಗೊತ್ತಾಗದೇ ಇದ್ರೂ ಬಯಾಪ್ಸಿ ಮಾಡಿ ನೋಡ್ಬಿಡ್ತೀವಿ ಒಂದು ಸಲ, ಯಾಕಂದರೆ ಆ ಗೆಡ್ಡೆ ಇದ್ದರೆ ಅದು ಇನ್ನೂ ಅದರಲ್ಲಿ ಕ್ಯಾನ್ಸರ್ ಸೆಲ್ಸ್ ಏನಾದ್ರು ಇದೆಯಾ ಅಂತ ನೋಡ್ತೀವಿ.
ಹಾಂ ಹಾಂ
ಒಂದೊಂದು ಸಲ ಆ್ಯಕ್ಟಿವಿಟಿ ಗೊತ್ತಾಗೋದಿಲ್ಲ, ಸೊ ಬಯಾಪ್ಸಿ ಮಾಡಿನೇ ಗ್ಯಾರಂಟಿ ಮಾಡ್ಕೋಬೇಕಾಗತ್ತೆ.
ಹ್ಞೂ
ಸೊ ಅದನ್ನು ನಿಮ್ಮ ಡಾಕ್ಟ್ರ್ ಹತ್ರ ನೀವು ಮಾತಾಡಬೇಕಾಗತ್ತೆ ಅದು.
ಹಾಂ ಮತ್ತೆ
But D L B C ಎಲ್ಗೆ ಒಳ್ಳೆ ಚಾನ್ಸ್ ಇದೆ, ಕ್ಯೂರ್ ಆಗುವಂಥ ಚಾನ್ಸ್ ಇದೆ.
ಹಾಂ ಹಾಂ ಹಾಂ.
Okay sir, thank you sir call ಮಾಡಿದ್ದಕ್ಕೆ. ಸರ್, ಈಗ ಅಡ್ವಾನ್ಸ್ ರೇಡಿಯಾಲಜಿ ಈ ಪರ್ಸನಲೈಸ್ಡ್ ಮೆಡಿಸನ್ಗೆ ಎಷ್ಟು ಹೆಲ್ಪ್ ಆಗ್ತಿದೆ, ಎಷ್ಟು ಎಫೆಕ್ಟಿವ್ ಆಗಿದೆ?
ಈಗ ಇನ್ವೆಸ್ಟಿಗೇಟಿವ್ ಇದು ಇಮೇಜಿಂಗ್ ಅಂತ ನಾವು ಹೇಳ್ತೀವಿ. ಇಮೇಜಿಂಗ್ ಅಂತ ಹೇಳಿದ್ರೆ X-rays, ultrasound, M R I, C T scan, PET scan ಇವೆಲ್ಲ ಇಮೇಜಿಂಗ್ ಅಂತ ಹೇಳ್ತೀವಿ. ಅದರಲ್ಲಿ ನಮಗೆ ಇಡೀ ಬಾಡಿ ಒಳಗಡೆ ಏನಾಗ್ತಾಯಿದೆ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್
ನಾವು ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ನೋಡಿದ್ದಕ್ಕೂ ನಾವು ಪೋಸ್ಟ್ ಗ್ರ್ಯಾಜುಯೇಷನ್ ಎಲ್ಲ ಮಾಡುವಾಗ ಹೆಂಗಿತ್ತು, ಈಗ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಹೊಸ ಹೊಸ ಮೆಷಿನ್ಸ್ ಬಂದಿದೆ. ಇಡೀ ದೇಹದಲ್ಲಿ ಆರ್ಗನನ್ನು bit by bit we can see. ನಾವು ಲಿವರ್ ಒಳಗಡೆ ಹೆಂಗಿದೆ, ಹಾರ್ಟ್ ಏನಾಗ್ತಾ ಇದೆ, ಲಂಗ್ ಏನಾಗ್ತಾ ಇದೆ, ಇಂಟೆಸ್ಟೈನಲ್ಲಿ ಏನಿದೆ, ಬೋನಲ್ಲಿ ಏನಿದೆ, ಎಲ್ಲನೂ ಒಂದು ಶಾರ್ಟಲ್ಲಿ ಇಡೀ ಬಾಡಿನ ಪೆಟ್ ಸ್ಕ್ಯಾನಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ.
ಹ್ಮ್
ಸೊ ಕ್ಯಾನ್ಸರ್ ಎಲ್ಲೆಲ್ಲಿದೆ ಆ ಕ್ಯಾನ್ಸರಲ್ಲಿ ಲೈಟಪ್ ಆಗುತ್ತೆ. ಬೇರೆ ಕಡೆ ಎಲ್ಲ ಒಂದು ಈಗ ಬ್ಯಾಕ್ಗ್ರೌಂಡ್ ಇದ್ದರೆ ಲೈಟು ನಮಗೆ ಕಾಣಿಸುತ್ತೆ, ಓ ಇಲ್ಲಿ ಕ್ಯಾನ್ಸರ್ ಇದೆ, ಇಲ್ಲಿ ಕ್ಯಾನ್ಸರ್ ಇದೆ, ಇಲ್ಲಿ ಕ್ಯಾನ್ಸರ್ ಇದೆ.
ಹ್ಮ್
ಇದು ಬಂದು ಒಂದು ಹದಿನೈದು ವರ್ಷ ಆ ಥರ ಆಯಿತು. ಅದಕ್ಕೆ ಮುಂಚೆ ಇವೆಲ್ಲ ಇರಲಿಲ್ಲ ನಮಗೆ.
ಹ್ಮ್
ಸೊ ಈಗ ಕ್ಯಾನ್ಸರಲ್ಲಿ ನಮ್ಗೆ ಅಕ್ಯುರೇಟ್ ಸ್ಟೇಜಿಂಗು. ಮುಂಚೆ ನಾವು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಪೇಷಂಟ್ ಕಳಿಸ್ಬಿಡ್ತಿದ್ವಿ. ಪೇಷಂಟಲ್ಲಿ ಸಣ್ಣ ಸಣ್ಣದಾಗಿ ಕಾಯಿಲೆ ಉಳ್ಕೊಂಡಿದ್ರೆ ನಮ್ಮದು ಆ ಸ್ಕ್ಯಾನಲ್ಲಿ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಸೊ ಅವರೊಂದು ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ಬರೋರು ವಾಪಸ್ ಕಾಯಿಲೆ.
ಮತ್ತೆ
ಈಗ ನಮಗೆ ಒಂದು ಮಿಲಿಮೀಟ್ರಲ್ಲಿ ಕಾಣಿಸಿದ್ರೂ ಗೊತ್ತಾಗ್ಬಿಡುತ್ತೆ, ಓಕೆ ಇಲ್ಲಿದೆ ಕ್ಯಾನ್ಸರು. ಸೊ ಇನ್ನೂ ಅದಕ್ಕೆ ಟ್ರೀಟ್ ಮಾಡಿ ಅದು ಕ್ಯಾನ್ಸರ್ ಏನೂ ಕಾಣಿಸದೇ ಇರೋ ಥರ ಮಾಡಿ ಕಳಿಸ್ತೀವಿ. ಅದರಿಂದಾಗಿ ವಾಪಸ್ ಬಂದ್ರೂ ಅವರು ಐದು ವರ್ಷ ಆರು ವರ್ಷ ಆದಮೇಲೆ ವಾಪಸ್ ಬರ್ತಾಯಿದ್ದಾರೆ.
ಹಾಂ
ಮುಂಚೆ ಒಂದು ವರ್ಷ ಬದುಕ್ತಿರೋರು ಈಗ ಹತ್ತು ವರ್ಷ ಹದಿನೈದು ವರ್ಷ ಬದುಕ್ತಾ ಇದ್ದಾರೆ. ಸೊ ಈ ಥರ ಚೇಂಜಸ್ ತುಂಬ ಆಗಿದೆ ಕ್ಯಾನ್ಸರಲ್ಲಿ. ಇದರಲ್ಲಿ ನಾವು ಪೆಟ್ ಸ್ಕ್ಯಾನ್ ಮತ್ತು M R I M R I magnetic resonance imaging, ಅದು ಒಂದು ಆರ್ಗನನ್ನು ನಮಗೆ ಎಷ್ಟು ಇನ್ವಾಲ್ವ್ ಆಗಿದೆ, ಆಪ್ರೇಷನ್ ಮಾಡಿ ಅದನ್ನು ತೆಗೆಯೋದಕ್ಕಾಗುತ್ತೋ ಇಲ್ವೋ ಇದನ್ನೆಲ್ಲ ಅದು ಚೆನ್ನಾಗಿ ಹೇಳುತ್ತೆ.
hmm ಹ್ಮ್
ಸೊ ಪೆಟ್ ಸ್ಕ್ಯಾನ್ ನಮಗೆ ಹೋಲ್ ಬಾಡಿ ಒಂದು ಪಿಕ್ಚರ್ ಕೊಡುತ್ತೆ. ಎಮ್ ಆರ್ ಐ ಅದರಲ್ಲೂ ಡೀಟೇಲ್ಡಾಗಿ ಹೋಗುತ್ತೆ. ಇನ್ನು ಅದೆರಡು ಒಟ್ಟಿಗೆ ಸೇರಿಸಿದಾಗ we get the best results.
Yes ಹೌದು.
ಇದು ತುಂಬ we can say revolutionise ಆಗಿದೆ cancer treatment because of this ಅಂತ ಹೇಳ್ಬೋದು.
ಓಕೆ ಸರ್, ಮುಂದುವರ್ಸೋಣ ಕಾರ್ಯಕ್ರಮ, ಒಂದು ಬ್ರೇಕ್ ತಗೊಳ್ಳೋಣ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಶಾರ್ಟ್ ಬ್ರೇಕ್ ಆದಮೇಲೆ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತೆ ಬೆಲೆ ಜಸ್ಟ್ ಫಿಫ್ಟೀನ್.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero.
Welcome back sir. ಈಗ ಮುಂಚೆ ಎಲ್ಲ ಏನಂದ್ರೆ ಕ್ಯಾನ್ಸರ್ ಬಂದ್ರೆ ಟ್ರೀಟ್ಮೆಂಟೇ ಇಲ್ಲ ಅಂತ ಇದ್ರು, ಇವಾಗ ಟ್ರೀಟ್ಮೆಂಟ್ ಬಂದಿದೆ. ಯಾವ ರೀತಿ ಅಂದ್ರೆ ಯಾವ ಕ್ಯಾನ್ಸರ್ ಇದ್ರೂ ಗುಣಪಡಿಸ್ಬೋದು, ಆ ರೀತಿ ಟ್ರೀಟ್ಮೆಂಟ್ ಇದೆಯಾ ಈಗ ಹಾಗಿದ್ರೆ?
ಓಕೆ, ಅರ್ಲಿ ಕ್ಯಾನ್ಸರಲ್ಲಿ ಬಂದಾಗ ಅಂದರೆ ಸ್ಟೇಜ್ ಒನ್ ಸ್ಟೇಜ್ ಟೂನ ನಾವು ಯಾವಾಗಲೂ ಅರ್ಲಿ ಕ್ಯಾನ್ಸರ್ ಅಂತ ಹೇಳ್ತೀವಿ.
ಹ್ಮ್
ಸ್ಟೇಜ್ ತ್ರೀ ಸ್ಟೇಜ್ ಫೋರ್ನ ಲೇಟ್ ಕ್ಯಾನ್ಸರ್ ಅಂತ ಹೇಳ್ತೀವಿ.
ಹ್ಮ್
ಸ್ಟೇಜ್ ಒನ್ ಸ್ಟೇಜ್ ಟೂ ಏನು ಯಾವ ಕ್ಯಾನ್ಸರ್ ಬಂದ್ರೂ significant number of them, most of them, let us seven to eighty percent of them can be cured.
hmm Okay.
ಅದು ಎನಿ ಕ್ಯಾನ್ಸರ್.
ಹ್ಮ್
ಲೇಟ್ ಸ್ಟೇಜಿಗೆ ಬಂದಾಗ ಕೆಲವು ಕ್ಯಾನ್ಸರ್ಸ್ ಕ್ಯೂರ್ ಆಗುತ್ತೆ, ಕೆಲವು ಕ್ಯಾನ್ಸರ್ಸ್ ನಾವು ಪ್ರೊಲಾಂಗೇಷನ್ ಆಫ್ ಲೈಫ್ ಅಂತೀವಿ.
ಹ್ಮ್
ಅಂದರೆ ಮುಂಚೆ ಎಲ್ಲ ಒಂದು ವರ್ಷ ಐ ಆರು ತಿಂಗಳು ಬದುಕ್ತಾ ಇದ್ದವರು ಈಗ ಐದು ವರ್ಷ ಆರು ವರ್ಷ ಬದುಕ್ತಾರೆ ಅಂತ ಇಟ್ಕೊಳ್ಳೋಣ.
ಹ್ಮ್
That is called prolongation of survival.
ಹ್ಮ್
ಆರು ತಿಂಗಳು ಇರೋದು ಆರು ವರ್ಷ, ಹತ್ತು ಟೈಮ್ ಜಾಸ್ತಿ ಆಯಿತು ಅಂತ. ಇದು ಸಿಕ್ಕಾಪಟ್ಟೆ ನಡೀತಾ ಇದೆ ಈಗ. ಬೇಕಾದಷ್ಟು ಕ್ಯಾನ್ಸರಲ್ಲಿ ಸ್ಟೇಜ್ ತ್ರೀ ಸ್ಟೇಜ್ ಫೋರಲ್ಲಿ ಬಂದಾಗ್ಲೂ ಆರು ವರ್ಷ ಏಳು ವರ್ಷ ಹತ್ತು ವರ್ಷದ ತನಕ ಬದುಕಿಸೋದು ಈಸಿ ಆಗಿಬಿಟ್ಟಿದೆ.
ಹ್ಮ್
ಬಟ್ ಪೂರ್ತಿ ಕ್ಯೂರ್ ಅನ್ನೋದು ಅಂದರೆ ಕ್ಯಾನ್ಸರ್ ಹೊಟ್ಟೋಯ್ತು, ಇನ್ನು ವಾಪಸ್ ಬರಲ್ಲ, ನಮ್ಮ ಏಜ್ ಅವರು ಎಷ್ಟು ವರ್ಷ ಬದುಕ್ತಾರೋ ಅಷ್ಟು ವರ್ಷ ನಾವು ಆರಾಮಾಗಿ ಬದುಕೊಂಡಿರ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಅರ್ಲಿ ಕ್ಯಾನ್ಸರ್ಸಲ್ಲಿ ಆಗುತ್ತೆ and about thirty percent forty percent of the late ಕ್ಯಾನ್ಸರ್ಸಲ್ಲಿ ಆಗುತ್ತೆ. But majority of the late cancers ಈಗಲೂ ಕ್ಯೂರ್ ಆಗಲ್ಲ.
ಓಕೆ.
ಸೊ ಈಗ ಇಷ್ಟು ಟ್ರೀಟ್ಮೆಂಟ್ ಇದ್ರೂ ಬಟ್ ಬದುಕು ಜಾಸ್ತಿ ಬದುಕ್ತಾರೆ.
ಹ್ಮ್ ಹ್ಮ್
ಕ್ಯಾನ್ಸರ್ ಬಂದ ತಕ್ಷಣ ಸತ್ತೋಗ್ಬಿಡಲ್ಲ.
ಹ್ಮ್
ಕ್ಯಾನ್ಸರ್ ಬಂದ ಮೇಲೆ ಒಂದು ಹತ್ತು ವರ್ಷ ಬದುಕ್ತಾರೆ, ಆರು ವರ್ಷ ಬದುಕ್ತಾರೆ. ಇದು almost every cancer we can achieve.
ಎಷ್ಟು?
But ಕೆಲವು ಕ್ಯಾನ್ಸರ್ಸು ಈಗಲೂ ತುಂಬ ಬೇಗ ಈಗ ಡಯಾಗ್ನೋಸ್ ಆಗಿ ಒಂದು ವರ್ಷ ಎರಡು ವರ್ಷದೊಳಗೆ ಹೋಗುವಂಥದ್ದಿದೆ. ಒಂದು brain cancer, G B M ಅಂತ ಹೇಳ್ತೀವಿ ನಾವು, ಗ್ಲಯೋಬ್ಲಾಸ್ಟೋಮಾ ಅಂತ, ಅದೊಂದು.
ಹ್ಮ್
ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಅದೊಂದು, to some extent stomach cancer ಅಂತಿದೆ ಅದು.
ಹ್ಮ್ ಹ್ಮ್
ಮತ್ತು ಕೆಲವು ಟೈಪ್ ಆಫ್ ಲಂಗ್ ಕ್ಯಾನ್ಸರ್, ಎಲ್ಲ can lung cancer ಅಲ್ಲ, lung cancers by by and large ಈಗ ಚೆನ್ನಾಗಿ ಬದುಕ್ತಾರೆ ಸುಮಾರು ವರ್ಷ.
okay
ಬಟ್ ಕೆಲವು ಕ್ಯಾನ್ಸರ್ಸ್ ಅದರಲ್ಲೂ we cannot. ಈ ಥರ ಒಂದು ಮೂರ್ನಾಲ್ಕು ಕ್ಯಾನ್ಸರ್ ಬಿಟ್ಟರೆ ಮೆಜಾರಿಟಿ ಆಫ್ the cancers ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗಿದೆ ಈ ರೀತಿ.
ಓಕೆ. ಕಾಲರ್ ಇದ್ದಾರೆ ಒಬ್ರು, ಸವಿತಾ ಅಂತ ಗೋಕಾಕಿಂದ. ಹಲೋ
ಹಲೋ ಮ್ಯಾಮ್,
ಮೇಡಮ್, ನಮಸ್ತೆ. ಡಾಕ್ಟರ್ ಇದ್ದಾರೆ, ಮಾತಾಡಿ ಮೇಡಮ್.
ನಮಸ್ತೆ. ಓಕೆ ಓಕೆ ನಮಸ್ತೆ ಸರ್.
ನಮಸ್ಕಾರ. ಹ್ಞೂ
ಹಲೋ.
ಹೇಳಿ ಹೇಳಿಮ್ಮ, ಹೇಳಿ.
ಮಾತಾಡಿ ಮಾತಾಡಿ.
ಹಾಂ ನ ಹಾಂ ರೀ, ನಮ್ಮ ಹಸ್ಬೆಂಡಿಗೆ ಅವ್ರಿಗೆ ಓರಲ್ ಲೆಫ್ಟ್ ಓರಲ್ಲು ಅವ್ರಿಗೆ ಆಗಿತ್ತು ರೀ.
ಹಾಂ ಹೇಳಿ.
ಅದು ಕ್ಯೂರ್ ಆಗಿದೆ. ಈಗ ಒನ್ ಇಯರ್ ಆಯ್ತು ರೀ ಅವ್ರಿಗೆ ಆಪ್ರೇಷನ್ ಆಯಿತು.
ಹಾಂ ಹಾಂ
ಆಮೇಲೆ ಅವ್ರಿಗೆ ರೇಡಿಯೋ ರೇಡಿಯೇಷನ್ಸ್, ಆಮೇಲೆ ಕೀಮೋಥೆರಪಿ ಎಲ್ಲ ಆಗಿದೆ ಸರ್ ಅವ್ರಿಗೆ.
ಓಕೆ.
ಹಾಂ, ಅನ್ ಅಂದರೆ ಈಗೇನು ಅವೇನು ಮಾ ಈಗ ನಾವು ಟ್ಯಾಬ್ಲೆಟ್ಸ್ ಅದು ಏನೂ ಇಲ್ಲ ಸರ್. ಅವ್ರು ಕ್ಯೂರ್ ಆಗಿದೆ ಅಂತ ಹೇಳಿದಾರೆ ಸರ್ ಎಲ್ಲ.
ಹ್ಞೂ ಹ್ಞೂ
ಹಾಂ, ಅದು ನೆಕ್ಸ್ಟ್ ಮತ್ತೇನು ಬರೋ ಚಾನ್ಸಸ್ ಅದೇನಾ ಇಲ್ಲ ಅಂತ ಕೇಳಿ.
ಅದು ಯಾವ ಸ್ಟೇಜಲ್ಲಿ ಇತ್ತು ಅನ್ನೋದ್ರ ಮೇಲೆ ಹೋಗುತ್ತೆ. ಅವ್ರು ಯಾವ ಸ್ಟೇಜ್ ಇತ್ತು ಅಂತ.
ಅಂದರೆ ಅದು ಅದು ಇನಿಷಿಯಲ್ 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 ಸ್ಟೇಜ್ ಇತ್ತು ರೀ ಅದು.
ಹಾಂ, ಯಾವ ಸ್ಟೇಜು?
ಇನಿಷಿಯಲ್ ಸ್ಟೇಜ್ ಅಂತ ಹೇಳಿದ್ರು ರೀ ಅವ್ರು ನಮಗೆ.
ಇನಿಷಿಯಲ್ ಸ್ಟೇಜ್ ಅಂತ ಹೇಳಿದರು. ಓಕೆ, ಅದೇ ಅವ್ರಿಗೆ ಎಕ್ಸಾಕ್ಟಾಗಿ ಹೇಳಬೇಕು.
ಹಾಂ
ಅವ್ರು stage one two three four ಅಂತಿರುತ್ತೆ. ಅದರಲ್ಲಿ ಯಾವ ಸ್ಟೇಜ್ ಅಂತ ನಿಮ್ಮ ಡಾಕ್ಟರ್ ಹತ್ರ ನೀವು ತಿಳ್ಕೊಬೇಕು.
ಹಾಂ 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 ಸರ್.
ಒಂದು ವೇಳೆ ಅದು ಸ್ಟೇಜ್ ಒನ್ನು ಅಥವಾ ಅರ್ಲಿ ಸ್ಟೇಜ್ ಟೂನಲ್ಲಿದ್ದರೆ ಕ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ.
ಹಾಂ. ಓಹೋ.
ಎರಡನೇದು, ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದ್ರ ಮೇಲೆ.
ಹಾಂ
ನಿಮ್ಗೆ ಚೆನ್ನಾಗಿ ಕೊಟ್ಟಂಗೆ ಕಾಣುತ್ತೆ, ರೇಡಿಯೇಷನ್ ಆಗಿದೆ, ಸರ್ಜರಿ ಆಗಿದೆ, ಕೀಮೋ ಆಗಿದೆ, ಸೊ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ
ಮೂರನೇದು, ಅವರು ತಂಬಾಕು ಏನಾದರೂ ಅಗಿತಾರಾ ಅಥವಾ ಸ್ಮೋಕ್ ಮಾಡ್ತಾರಾ ಅನ್ನೋದ್ರ ಮೇಲೆ ಹೋಗುತ್ತೆ.
ಸರ್. ಸ್ಮೋಕ್ ಅದು ಏನಿಲ್ಲ ಸರ್, ಅದು ಒಂದು ತಂಬಾಕಿಂದನೇ ಆಗಿರ್ಬೋದು ಅಂತ ಅನಿಸ್ತದೆ ಸರ್.
ಕುಡಿಯೋ ಅಭ್ಯಾಸ ಏನಾದರೂ
ಇಲ್ಲ ಸರ್, ಇದ್ದಿದ್ದಿಲ್ಲ.
ಇಲ್ಲ. ತಂಬಾಕು ಅಗಿಯೋ ಅಭ್ಯಾಸ ಅವರು ಬಿಟ್ಟರೆ ಚಾನ್ಸಸ್ ಆಫ್ ಇದು, ಹಾಂ, ಅವರು ಅದನ್ನು ಬಿಟ್ಟಿದ್ರೆ ಇನ್ನು ಮುಂದೆ ಅದನ್ನು ಮಾಡದೇ ಇದ್ದರೆ ಮತ್ತೆ ಬರುವಂಥ ಚಾನ್ಸಸ್ ಕಡಿಮೆ ಆಗುತ್ತೆ.
ಹಾಂ, ಬಿಟ್ಟಿದ್ದಾರೆ ಸರ್ ಅದು. ಹಾಂ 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 ಸರ್.
ಬಟ್ ಮೊದಲು ತುಂಬ ತಂಬಾಕು ಅವ್ರು ಅಗದಿದ್ರೆ ಫೀಲ್ಡ್ ಕ್ಯಾನ್ಸರೈಸೇಷನ್ ಅಂತೀವಿ ನಾವು.
ಓಕೆ ಸರ್. ಹಾಂ ಸರ್.
ಅಂದರೆ ಇಡೀ ಬಾಯಿನಲ್ಲಿ ಒಂದು ಕ್ಯಾನ್ಸರ್ ಥರ ಇದಾಗುತ್ತೆ.
ಹಾಂ
ಆವಾಗ ಒಂದು ಕ್ಯಾನ್ಸರ್ ಹೋದರೆ ಇನ್ನೊಂದು ಕಡೆ ಹುಟ್ಟುತ್ತೆ, ಇನ್ನೊಂದು ಕಡೆ ಹುಟ್ಟುತ್ತೆ. ಇದನ್ನು ಫೀಲ್ಡ್ ಕ್ಯಾನ್ಸರೈಸೇಷನ್ ಅಂತೀವಿ ನಾವು.
ಹಾಂ
ಇಡೀ ಬಾಯಿ ಎಲ್ಲ ಕ್ಯಾನ್ಸರ್ ಫೀಲ್ಡ್ ಥರ ಆಗ್ಬಿಡುತ್ತೆ.
ಓ ಹಾಂ.
ಸೊ ಈ ಥರ ಆಗಿರುವಂಥ ಸಾಧ್ಯತೆಗಳು ಇದೆ. ನೀವು ಅದನ್ನು ನಿಮ್ಮ ಹೆಡ್ ಆ್ಯಂಡ್ ನೆಕ್ ಸರ್ಜನ್ ಹತ್ರ ತೋರಿಸ್ಬಿಟ್ಟು ಸರಿ ಮಾಡಿಸ್ಕೋಬೇಕು.
Okay okay sir, thank you.
okay.
Okay madam, thank you for calling. ಇವಾಗ ಕೆಲವೊಂದು ಕ್ಯಾನ್ಸರ್ಗಳಲ್ಲಿ ಸೊ ಗೊತ್ತೇ ಆಗಲ್ಲ, ಇನಿಷಿಯಲ್ ಸ್ಟೇಜಲ್ಲಿ, ಥರ್ಡ್ ಫೋರ್ತ್ ಸ್ಟೇಜಿಗೆ ಗೊತ್ತಾಗುತ್ತೆ. ಯಾಕೆ ಹಾಗಾಗುತ್ತೆ?
ಕೆಲವು ಕ್ಯಾನ್ಸರ್ಸು ಏನಾಗುತ್ತೆ, ಅರ್ಲಿ ಕ್ಯಾನ್ಸರಲ್ಲಿ ಸಿಂಪ್ಟಮ್ಸೇ ಇರೋದಿಲ್ಲ.
ಹ್ಞೂ
Many of the early cancers ನೀವು ಆರಾಮಾಗಿರ್ತೀರ. ಸೊ ಪೇಷಂಟ್ ಹೇಳ್ತಾರೆ ನಂಗೆ ನೋವಿಲ್ಲ, ಏನಿಲ್ಲ, ನಾನು ಯಾತಕ್ಕೆ ಹೋಗಿದ್ದೇನೆ ಚೆಕ್ ಮಾಡಿಸ್ಕೊಳ್ಳಿ, ಈ ಥರ ಒಂದು. ಎರಡನೇದು, ಕೆಲವು ಕ್ಯಾನ್ಸರ್ಸು ಈಗ ಅಬ್ಡಮನ್ನು, ಹೊಟ್ಟೆ ಹೊಟ್ಟೆ ಒಳಗೆ ಎಷ್ಟು ಜಾಗ ಇದೆ ಅಂದರೆ ಅದು ನಿಧಾನಕ್ಕೆ ಬೆಳ್ಕೊಂಡು ದೊಡ್ಡದಾಗೋ ತನಕ ಏನೂ ತೊಂದರೆ ಆಗಲ್ಲ.
ಹ್ಞೂ
ಸೊ ಹೊಟ್ಟೆ ಒಳಗಿರುವಂಥ ಕ್ಯಾನ್ಸರ್ಸ್ ಯಾವಾಗಲೂ ಲೇಟಾಗಿ, ovarian cancer, stomach cancer, colon cancer ಇವೆಲ್ಲನೂ ತುಂಬ ಲೇಟಾಗಿ ಡಯಾಗ್ನೋಸ್. ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರು, ಹೊಟ್ಟೆ ಜಾಗ ಜಾಗ ಜಾಸ್ತಿ ಇರೋದ್ರಿಂದ ಒಳ್ಳೆ ಕ್ಯಾನ್ಸರ್ ಬಂದ್ರೂ ಹೊಟ್ಟೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ಜಾಗ.
Okay.
So you will not feel any problem.
ಹ್ಞೂ
So that is a actually a curse.
ಹ್ಞೂ
ಯಾಕಂದರೆ ನಮಗದು ಏನೋ ಪ್ರಾಬ್ಲಮ್ ಮಾಡಿದ್ರೆ ಬೇಗ ಗೊತ್ತಾಗ್ಬಿಟ್ರೆ ತೆಗೆದ್ಬಿಟ್ಟು ಸರಿ ಮಾಡಿಬಿಡ್ಬೋದು.
ಹ್ಞೂ ಹೌದು.
ಸೊ ಇದು ಒಂದು ಕಾರಣ. ಎರಡನೇ ಕಾರಣ, ಜನ ಹೆದರ್ಕೋತಾರೆ, ಈ ಕ್ಯಾನ್ಸರ್ ಅಂತ ಎಲ್ಲೋ ಡಯಾಗ್ನೋಸ್ ಮಾಡಿಬಿಡ್ತಾರೇನೋ, ನಾನು ಹೋಗಲ್ಲ. ಎಷ್ಟೊಂದು ಜನ ಹೆಂಗಸರು ಬ್ರೆಸ್ಟಲ್ಲಿ ಟ್ಯೂಮರ್ ಇಟ್ಕೊಂಡಿರ್ತಾರೆ, ಏನೋ ನೋಡಿರ್ತಾರೆ, ಬಟ್ ಹೊರಗಡೆ ಬಂದು ಕೇಳೋಕ್ಕೆ ಭಯ, ನಾಚಿಕೆ, ತೋರಿಸ್ಕೊಳ್ಳೋಕ್ಕೆ, ಮತ್ತು ಎಲ್ಲಿ ತೋರಿಸ್ಬೇಕು ಅಂತ ಭಯ, ಎಷ್ಟು ಖರ್ಚಾಗ್ಬಿಡುತ್ತೋ ಅಂತ ಭಯ, ಮನೇಲಿ ಕೆಲಸ ಇದೆಲ್ಲ ಮುಗಿಯ ಮುಗೀಲಿ ಆಮೇಲೆ ನೋಡೋಣ, ನನ್ನ ಗಂಡಂಗೆ ಏನೋ ಪ್ರಾಬ್ಲಮ್ ಇದೆ ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಬರ್ತೀನಿ, ಈ ಥರ.
ಹ್ಮ್ ಹ್ಮ್
ಸೊ ಅಷ್ಟರೊಳಗೆ ಬೆಳೆದು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಇದು ಇನ್ನೊಂದು ಪ್ರಾಬ್ಲಮ್. ಯಾಕೆ ನಾವು ಇದನ್ನು, ಕೆಲವರು ಕ್ಯಾನ್ಸರ್ ಹೆಸರು ಹೇಳ್ಕೊಂಡು ನಮಗೆ ಇದನ್ನು ಕೆಟ್ಟದನ್ನು ಯಾಕೆ ಬಯಸಬೇಕು ಸರ್, ಅದಕ್ಕೆ ಹೋಗಲಿಲ್ಲ ನಾವು, ಈ ಥರನೂ ಮಾತಾಡ್ತಾರೆ.
ಹೌದು ಹೌದು
ಇನ್ನು ಕೆಲವ್ರಿಗೆ ಇಗ್ನೋರೆನ್ಸ್, ಕ್ಯಾನ್ಸರ್ ಬಗ್ಗೆನೇ ಗೊತ್ತಿರಲ್ಲ, ತುಂಬ ಕಮ್ಮಿ ಅಂಥವ್ರು ಈಗ, ಮುಂಚೆ ಎಲ್ಲ ಇದ್ದರು, ಬಟ್ ಈಗ I think ಎಲ್ಲರಿಗೂ ಕ್ಯಾನ್ಸರ್ ಬಗ್ಗೆ ಗೊತ್ತಿದೆ.
ಹ್ಮ್
ಇನ್ನು ಕೆಲವರು ಕ್ಯಾನ್ಸರ್ ಅಂತ ಗೊತ್ತಾದರೆ ನಾನು ಸ್ಮೋಕ್ ಮಾಡೋದು ನಿಲ್ಲಿಸ್ಬೇಕು, ಕುಡಿಯೋದು ನಿಲ್ಲಿಸ್ಬೇಕು, ಇರೋಷ್ಟು ದಿನ ಎಂಜಾಯ್ ಮಾಡ್ಕೊಂಡು ಸಾಯ್ತೀನಿ ಅಂತಲೂ ಇದ್ದಾರೆ, ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ ಅವರು. ಈ ಥರ ವಿಧ ವಿಧ ವಿಧವಾದ ಕಾರಣಕ್ಕಾಗಿ ಜನ, ಆ್ಯಂಡ್ ಮೆನಿ ಪೀಪಲ್ ಕಾಸ್ಟ್ ಅಂದ್ಬಿಟ್ಟು ಬರಲ್ಲ.
ಹ್ಮ್ ಹೌದು.
ಕ್ಯಾನ್ಸರ್ ಅಂದ್ಬಿಟ್ರೆ ತುಂಬ ಎಕ್ಸ್ಪೆನ್ಸಿವು, ಹೆಂಗಿದ್ರೂ ಸಾಯ್ತೀನಿ ನಾನು, ನಮ್ಮ ಕುಟುಂಬನೂ ರೋಡಿಗೆ ತಳ್ಳಿಬಿಟ್ಟು ಯಾಕೆ ಸಾಯ್ಬೇಕು, ಹೀಗೆ ಸತ್ತೋಗ್ತೀನಿ, ಈ ಥರದವರು ಇದ್ದಾರೆ.
ಇದಕ್ಕೆ ಸೊಲ್ಯೂಷನ್ ಏನು ಹೇಳ್ತೀರಾ ನೀವು?
ಸೊಲ್ಯೂಷನು ಒಂದು ಈಗ ಆಗಿದೆ, ಅದು ಒಂದು ಎಲ್ಲ ಕಡೆ ಕ್ಯಾನ್ಸರ್ ಹಾಸ್ಪಿಟಲ್ಸು, ಕ್ಯಾನ್ಸರ್ ಸ್ಪೆಷಲಿಸ್ಟು ಈಗ ಸ್ಪ್ರೆಡ್ ಆಗಿದ್ದಾರೆ. ಸೊ ಜನಗಳಿಗೆ ತುಂಬ ದೂರ ಹೋಗಬೇಕು ಅಂತೇನಿಲ್ಲ, ಹತ್ರದಲ್ಲಿ ಹತ್ರದಲ್ಲಿ ಹಾಸ್ಪಿಟ್ಲ್ಗಳಿದೆ, ಸ್ಪೆಷಲಿಸ್ಟ್ ಇದ್ದಾರೆ. ಸೊ ಏನಾದರೂ ಆದಾಗ ತಕ್ಷಣ ಅದು ಕ್ಯಾನ್ಸರ್ ಇರಬಹುದು ಅಂತ ತಿಳ್ಕೊಂಡು ಡಯಾಗ್ನೋಸ್ ಮಾಡುವಂಥ ಡಾಕ್ಟರ್ಸ್ ಇದ್ದಾರೆ. ಇದು ಒಂದು.
ಹ್ಮ್
ಎರಡನೇದು, ನಾವು ಈ ಟ್ರೀಟ್ಮೆಂಟಿಂದ ಉಪಯೋಗ ಇಲ್ಲ ಅನ್ನೋಂಥ ಸ್ಟೇಜ್ ಇಲ್ಲ ಈಗ. ಈಗ ಏನೇ ಆದ್ರೂ ಒಂದು ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಕ್ಯಾನ್ಸರ್ ಜಾಸ್ತಿ ಸ್ಪ್ರೆಡ್ ಆಗಿದ್ರು ಬದುಕ್ಬೋದು ಅನ್ನೋ ಥರ ಇದೆ. ಅದು ಒಳ್ಳೆ ಡ್ರಗ್ಸ್ ಇದೆ, ಒಳ್ಳೆ ಸರ್ಜರಿ ಇದೆ, ಒಳ್ಳೆ ರೇಡಿಯೇಷನ್ ಇದೆ. ಸೊ ಆ ಥೆರಪಟಿಕ್ ನಿಹಿಲಿಸಮ್ ಅಂತೀವಿ ನಾವು, ಅಂದರೆ ಟ್ರೀಟ್ಮೆಂಟ್ ಕೊಟ್ಟರು ವೇಸ್ಟು ಅನ್ನೋ ಥರ ಇಲ್ಲ, ಅದು ಹೊಟ್ಟೋಗಿದೆ.
ಹ್ಮ್
ಮೂರನೇದಾಗಿ ನಾವು ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ, how to reduce the cost of cancer treatment. ಈಗ ಒಂದು ಸರ್ಜರಿನ ಹತ್ತು ಲಕ್ಷಕ್ಕೆ ಮಾಡೋ ಬದಲು ಐದು ಲಕ್ಷಕ್ಕೆ ಮಾಡ್ಬೋದಾ, ಮೂರು ಲಕ್ಷಕ್ಕೆ ಮಾಡ್ಬೋದಾ, ಇದನ್ನು ನಾವು ಯೋಚನೆ ಮಾಡಬೇಕು. ಬೈ ಇನ್ಕ್ರೀಸಿಂಗ್ the numbers ಆ ಥರ ಮಾಡ್ಬೋದಾ ಅಂತ. ಮತ್ತು ಗೌರ್ಮೆಂಟು ಸ್ವಲ್ಪ ಈಗ ಜಿ ಎಸ್ ಟಿ ಅದು ಇದೆಲ್ಲ ಕಮ್ಮಿ ಮಾಡಿ ಈಗ ಡ್ರಗ್ಸು ಸ್ವಲ್ಪ ಚೀಪರ್ ಮಾಡಿದ್ದಾರೆ ಕೆಲವನ್ನ, but lot more has to be done. ಈಗ ಮಾಡಿರೋಷ್ಟು ಸಾಕಾಗಲ್ಲ.
ಹ್ಮ್
ಮತ್ತು ಜನ ಇನ್ನೊಂದು ಇಂಪಾರ್ಟೆಂಟ್ ಇಂಡಿಯಾದಲ್ಲಿ ಅಂತ ಹೇಳಿದ್ರೆ, ದುಡ್ಡಿರೋರು ಕೂಡ ಇದನ್ನು ಏನು ಮಾಡ್ತಾರೆ, ನನ್ನ ಮಕ್ಕಳಿಗಿರಲಿ ಮೊಮ್ಮಕ್ಕಳಿಗಿರಲಿ ಮದುವೆಗಿರಲಿ ಅದಕ್ಕಿರಲಿ ಅಂತ ಇಡ್ತಾರೆ ಹೊರತು ನನ್ನ ಹೆಲ್ತಿಗೆ ನಾನು ಸ್ಪೆಂಡ್ ಮಾಡಿ, ನಮ್ಮ ಆರೋಗ್ಯಕ್ಕೋಸ್ಕರ ನಾವು ದುಡ್ಡನ್ನು ಖರ್ಚು ಮಾಡೋದ್ರಲ್ಲಿ ನಮ್ಮ ದೇಶ ಭಾಳ ಹಿಂದೆ ಉಳಿದಿದೆ.
ಹೌದು.
ಮದುವೆಗೆ ಹತ್ತು, ನಾನು ಕೆಲವ್ರು ನೋಡಿದ್ದೀನಿ, ಐದು ಕೋಟಿ ಆರು ಕೋಟಿ ಮದುವೆ ಖರ್ಚು ಮಾಡೋರು ಐನೂರು ರೂಪಾಯಿ ಡಾಕ್ಟ್ರಿಗೆ ಫೀಸ್ ಕೊಡೋಕೆ ಒದ್ದಾಡ್ತಿರ್ತಾರೆ. ಸೊ ಇದು ಪ್ರಾಬ್ಲಮ್. ನಮ್ಮ ಹತ್ರ ದುಡ್ಡು ಇಲ್ಲ ಅಂತಲೂ ಇಲ್ಲ. Actually India is not a very poor country actually, but ಆ ದುಡ್ಡನ್ನು ನಾವು ಸರಿಯಾಗಿ ಯುಟಿಲೈಸ್ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ.
ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಸುಬ್ಬಯ್ಯ ಅಂತ ವಿರಾಜಪೇಟೆಯಿಂದ. ಹಲೋ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್. ಕೊಲೋನಲ್ಲಿ ಫೋರ್ ಸ್ಟೇಜು,
ಓಕೆ
ಲಿವರ್ನಲ್ಲಿ ಎರಡು ಡಾಟ್ಸ್ ಇದೆ ಅಂತ ಸರ್, ಮೈಕ್ರೋಸ್ಕೋಪಿಲ್ ಕಾಣುತ್ತದೆ ಅಂತ ಸರ್ ಅಷ್ಟೇ. ಅದು ಈಗ ಇದಾಗಿದೆ, ಹನ್ನೆರಡು ಕೀಮೋ ಆಗಿದೆ.
ಓಕೆ
ಹಾಗಾಗಿ ಏನು ಮಾಡೋದು ಸರ್? ಈ ಪೆಟ್ ಸ್ಕ್ಯಾನ್ ಆಯ್ತು ಮೊನ್ನೆ
ಓಕೆ ಕಡಿಮೆ ಆಗಿದೆಯಾ?
ಅಷ್ಟೇ ಸರ್. ಈಗ ಅದಕ್ಕೆ ಏನು ಮಾಡೋದು ಸರ್? ಕಡಿಮೆ ಆಗಿದೆ ಸರ್. ಅದಕ್ಕೆ ಈಗ ಏನು ಮಾಡೋದು ನೆಕ್ಸ್ಟು?
ಓಕೆ,
ಪೆಟ್ ಸ್ಕ್ಯಾನ್ ರಿಪೋರ್ಟ್ ನೋಡ್ಕೊಂಡು ಇದು ಮಾಡೋದು ಸರ್ ಹೇಗೆ?
ಹೌದು, ಪೆಟ್ ಸ್ಕ್ಯಾನ್ ನೋಡಿಕೊಂಡು, ಪೆಟ್ ಸ್ಕ್ಯಾನ್ ಪೂರ್ತಿ ನಾರ್ಮಲ್ ಆಗಿದ್ರೂ ಅದು ಮೇಂಟೆನೆನ್ಸ್ ಟ್ರೀಟ್ಮೆಂಟ್ ಅಂತ ಕೊಡ್ತಾರೆ.
ಆಯ್ತು ಸರ್. ಹೌದು ಸರ್, ಮೇಂಟೆನೆನ್ಸ್ ಆಯ್ತು ಸರ್.
ಅದನ್ನು ಚೆಕ್ಕಲ್ಲಿ ಇಡೋಕ್ಕೆ, ಯಾಕಂದರೆ ಕ್ಯಾನ್ಸರು ಇಲ್ಲಿ ನಮಗೆ ಕಾಣಿಸದೇ ಇರೋ ಕ್ಯಾನ್ಸರು ಮೈಕ್ರೋಸ್ಕೋಪಿಕಲಿ ನಮ್ಮ ದೇಹದಲ್ಲಿ ಉಳಿದಿರುತ್ತೆ.
ಹೌದು ಸರ್.
ಸೊ ಅದು ಕ್ಯೂರ್ ಆಯಿತು ಅಂತಲ್ಲ, ಈಗ ಪೆಟ್ ಸ್ಕ್ಯಾನ್ ನಾರ್ಮಲ್ ಆದ್ರೂ ಕ್ಯೂರ್ ಅಂತ ಹೇಳೋಕ್ಕಾಗಲ್ಲ.
Okay sir.
ಇದು ನಾವು ಕಂಪ್ಲೀಟ್ ರೆಮಿಷನ್ ಅಂತೀವಿ, ಸಿ ಆರ್ ಅಂತೀವಿ. ಅಂದರೆ ನಮ್ಮ ಕಣ್ಣು ಕಾಣಿಸ್ತಾ ಇಲ್ಲ, ಬಟ್ ಒಳಗಡೆ ಇದೆ ಅಂತ ಲೆಕ್ಕ.
Yeah yeah
ಸೊ ಇದಕ್ಕೆ ನಾವು ಮೇಂಟೆನೆನ್ಸ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ.
okay sir.
ಅದು ನಿಮ್ಮ Oncologist decide ಮಾಡ್ತಾರೆ, ನಿಮ್ಮ ಡಿಪೆಂಡಿಂಗ್ ಆನ್ ನೀವೇನು ತೊಗೊಂಡ್ವಿ ಅನ್ನೋದ್ರ ಮೇಲೆ.
ಹೌದು sir. Yeah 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 okay sir. ಆಯ್ತು sir.
Okay,
Okay, thank you sir call ಮಾಡಿದ್ದಕ್ಕೆ. ಸರ್, ಲಾಸ್ಟ್ ಕ್ವಶನು, ಸೊ ವೈಯಕ್ತಿಕ ಅಂಕಾಲಜಿ, ವೈಯಕ್ತಿಕ ಇದು ಪರ್ಸ್ನಲೈಸ್ಡ್ ಮೆಡಿಸನು, ಸೊ ಫ್ಯೂಚರ್ ಹೇಗಿದೆ ಸರ್ ಅದ್ರ ಬಗ್ಗೆ ಹೇಳೋದಾದರೆ?
ಪರ್ಸನಲೈಸ್ಡ್ ಮೆಡಿಸಿನ್ನು ಈಗ ಈಗೀಗ ಇದಾಗ್ತಾ ಇದೆ. Many of the oncologist are still not following, ಯಾಕಂದರೆ ಈಗ ಗೈಡ್ಲೈನ್ಸು ಅದು ಇದು ಹಾಕ್ಕೊಂಬಿಟ್ಟು ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟೇ ಕೊಟ್ಕೊಂಡು ಹೋಗ್ತಾರೆ. ಬಟ್ ಪರ್ಸನಲೈಸ್ಡ್ ಟ್ರೀಟ್ಮೆಂಟಲ್ಲಿ ನಿಮಗೆ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ, because you have to do P E T scans, M R I ಅವೆಲ್ಲ ಒಂದು ಕಡೆಯಿಂದ ಇಮೇಜಿಂಗ್, ಇನ್ನೊಂದು ಕಡೆಯಿಂದ ಇದರಲ್ಲಿ ಪ್ಯಾಥಾಲಜಿನಲ್ಲಿ ಡೀಪಾಗಿ ಹೋಗಿ ಟೆಸ್ಟ್ ಮಾಡಬೇಕಾಗತ್ತೆ, ಜಿನೋ ಜೀನ್ ಟೆಸ್ಟಿಂಗ್ ಮಾಡಬೇಕಾಗತ್ತೆ.
ಹ್ಞೂ
ಆಮೇಲೆ ಪೇಷಂಟ್ದು ಬಾಡಿ ಸಿಸ್ಟಮ್ಸ್ ಹೆಂಗಿದೆ, ಆರ್ಗನ್ ಫಂಕ್ಷನ್ಸ್ ಎಲ್ಲ ಹೇಗಿದೆ, ಹಾರ್ಟ್ ಹೇಗಿದೆ, ಲಂಗ್, ಇದೆಲ್ಲ ನೋಡಿಕೊಂಡು ಇದೆಲ್ಲ ಒಟ್ಟಿಗೆ ಇನ್ಫಾರ್ಮೇಷನ್ ಸೇರಿಸ್ಕೊಂಡು ನಾವು ಟ್ರೀಟ್ಮೆಂಟ್ನ ಮಾಡಬೇಕು. ಒಂದು ಕಾಸ್ಟು, ಎಲ್ಲ ಟೆಸ್ಟ್ ಮಾಡಬೇಕು, ಕಾಸ್ಟ್ ಆಗುತ್ತೆ. ಎರಡನೇದು ಡಾಕ್ಟರ್ಸ್ಗೆ ತುಂಬ ಟೈಮ್ ಕೊಡಬೇಕಾಗತ್ತೆ ಒಂದು ಪೇಷಂಟ್ಗೆ. ಈಗ ನಾನು ಒಂದು ದಿನದಲ್ಲಿ ಐವತ್ತು ಪೇಷಂಟ್ ನೋಡ್ತೀನಿ ಅಂದರೆ ಆಗಲ್ಲ.
ಓಕೆ. ಹ್ಞೂ
ನಾನು ಹತ್ತೇ ಪೇಷಂಟ್ ನೋಡ್ತೀನಿ, ಡೀಟೇಲಾಗಿ ಒಬ್ಬರು ನೋಡಿ ಅವ್ರಿಗೇನು ಬೆಸ್ಟು ಅದನ್ನು ಮಾಡ್ತೀನಿ ಅಂತ ಹೇಳಬೇಕು. ಅದಕ್ಕೆ ಪೇಷಂಟು ಎಕ್ಸ್ಟ್ರಾ ದುಡ್ಡು ಕೊಡೋಕೆ ರೆಡಿ ಇರಬೇಕು.
ಹ್ಞೂ
ಯಾಕಂದರೆ ಈಗ ನಾನು ಐವತ್ತು ಪೇಷಂಟ್ ನೋಡೋ ಕಡೆ ಹತ್ತು ಪೇಷಂಟ್ ನೋಡಿದ್ರೆ ಐವತ್ತು ಪೇಷಂಟ್ ದುಡ್ಡು ಹತ್ತು ಪೇಷಂಟಿಂದ ಬರ್ಬೇಕು ನಮಗೆ.
ಎಸ್ ಹೌದು.
ಇದಕ್ಕೆ ನಮ್ಮ ಜನ ರೆಡಿ ಇರಬೇಕು. ಸುಮಾರು ಜನ ರೆಡಿ ಇಲ್ಲ, ಅಲ್ಲಿ ಇನ್ನೂರಕ್ಕೆ ಮಾಡ್ತಾರೆ, ಅಲ್ಲಿ ನೂರೈವತ್ತಕ್ಕೆ ಮಾಡ್ತಾರೆ, ಈ ಥರ. ಸೊ ಇದೆಲ್ಲ ಒಟ್ಟಿಗೆ ಸೇರಿಕೊಂಡಾಗ ಆಮೇಲೆ ಡಾಕ್ಟರ್ಸ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರಬೇಕು, ನಾಲೆಡ್ಜ್ ಇರಬೇಕು, ಎಕ್ಸ್ಪೀರಿಯೆನ್ಸ್ ಇರಬೇಕು. ಅದನ್ನು ಮಾಡಿ ಇದೆಲ್ಲ ಒಟ್ಟಿಗೆ ಸೇರಿಕೊಂಡಾಗ ಮಾಡ್ಬೋದು ಆ ರೀತಿ.
ಓಕೆ ಸರ್. ಓಕೆ ಸರ್, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ಬಗ್ಗೆ, ಪರ್ಸನಲೈಸ್ಡ್ ಮೆಡಿಸನ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. Thank you sir.
ನಮಸ್ಕಾರ, thanks.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.